ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಮಂಜು ಹತ್ರ ಹೇಳ್ತಾಳೆ, ನೋಡು ನಿನಗೆ ಅವ್ರ ಬಗ್ಗೆ ಗೌರವ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಮೇಲೆ ಇದೆ ತಾನೇ ಕೇಳ್ತಾಳೆ. ಆಗ ಮಂಜು ಹೇಳ್ತಾಳೆ, ಇತ್ತು, ಆದರೆ ಪುಸ್ತಕದಲ್ಲಿ ಇರುವ ಅಕ್ಷರಗಳು ಕಾಣಿಸೋ ಹಾಗೆ ಮನೆಯಲ್ಲಿರೋ ಬಡತನ ತೋರಿದ ಮೇಲೆ ಗೌರವ ಮಾತಿಗಲ್ಲ ದುಡ್ಡಿಗಿದೆ ಅಂತ ಗೊತ್ತಾಗಿದೆ. ಆಗ ಮೀನಾ ಹೇಳ್ತಾಳೆ, ಮಾಡೋಕ್ಕೆ ಕೆಲಸ ಎಲ್ಲ ಕಡೆ ಸಿಗುತ್ತೆ ಕಣೋ, ಅವನ ಹತ್ರನೇ ದುಡಿಬೇಕಾ ಅಂತ ಕೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಮೆಕ್ಯಾನಿಕ್ ಓದಿರೋದು, ಅದು ಅಲ್ಲದೆ ನಾನು ಓದ್ತಿರೋನು, ನನ್ನನ್ನು AC ರೂಮಲ್ಲಿ ಕುಳಿಸಿ ದುಡ್ಡು ಎಣಿಸೋ ಕೆಲಸ ಕೊಟ್ಟಿದ್ದಾನೆ, ತಪ್ಪೇನಿಲ್ಲ ಅಂತ ಮಂಜು ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೀಗೆ ಅವನ ಜೊತೆ ಇದ್ದರೆ ಒಂದಲ್ಲ ಒಂದಿನ ಕಂಬಿ ಎಣಿಸ್ಬೇಕಾಗತ್ತೆ ಅಂತ ಹೇಳ್ತಾಳೆ. ಆಗ ಮಂಜು ಹೇಳ್ತಾಳೆ, ಯಾಕೆ ನಾವು ಮಾಡ್ತಾ ಇರೋದು ಯಾವುದು ಬ್ಯಾಡದೇ ಇರೋ ಕೆಲಸ ಅಲ್ಲ, ಬಡ್ಡಿ ವ್ಯವಹಾರ, ಅದು ವಿತ್ ಪರ್ಮಿಷನ್ ಅಂತ ಹೇಳ್ತಾನೆ. ಆಗ ಮೀನನ ಅಮ್ಮ ಹೇಳ್ತಾರೆ, ಯಾಕೋ ಯಾರು ಹೇಳಿದರೂ ಕೇಳಲ್ಲ ಅಂತೀಯಲ್ಲ, ಯಾಕೋ ನನ್ನ ಹೊಟ್ಟೆ ಉರಿಸ್ತೀಯಾ ಅಂತ ಕೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಇವತ್ತೇನೋ ಹೊಟ್ಟೆ ಉರಿತಿದೆ ಅಮ್ಮ, ಆದರೆ ನಾಳೆ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ನೋಡು, ಆವಾಗ ಇಡೀ ಊರವ್ರ ಹೊಟ್ಟೆ ಎಲ್ಲ ಉರಿಯುತ್ತೆ ನೋಡು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮಂಜು ಎಲ್ಲರೂ ಒಳ್ಳೇದನ್ನೇ ಹೇಳ್ತಿದ್ದಾರೆ ಕೇಳೋ ಅಂತ ಹೇಳ್ತಾರೆ. ಆಗ ಮಂಜು ನಗ್ತಾ, ನಾನು ಒಳ್ಳೆಯವನಾಗಿ ಸತ್ತರೆ ನನ್ನ ಗೋರಿ ಮೇಲೆ ನಾನು ಒಳ್ಳೆಯವನು ಅಂತ ಹೆಸರು ಹಾಕ್ಸಲ್ಲ ಅಕ್ಕ, ನೀನು ಮಂಜು ಅಂತಲೇ ಹಾಕ್ಸೋದು, ನನಗೆ ಟೈಮ್ ಆಗ್ತಿದೆ ಬರ್ತೀನಿ ಅಂತ ಮಂಜು ಯಾರ ಮಾತನ್ನು ಕೇಳದೆ ಕೆಲ್ಸಕ್ಕೆ ಹೋಗ್ತಾನೆ. ಈ ಕಡೆ ಸೂರ್ಯ ರಿಕ್ಷಾನ ಒರೆಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಮಂಜು ಮತ್ತು ಕಾಗೆ ಸುಬ್ಬ ಅಲ್ಲಿಗೆ ಬಂದು, ನಮ್ಮ ಹುಡುಗ ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ತಿದ್ದಾನೆ, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ, ಚೇತನಾ ಎರಡು ಕುರ್ಚಿ ಹಾಕ್ಸು ಅಂತ ಹೇಳ್ತಾನೆ. ಚೇತನಾ ಎರಡು ಕುರ್ಚಿ ಹಾಕ್ತಾನೆ. ಆಗ ಸೂರ್ಯ ಒಂದು ಕುರ್ಚಿ ಮೇಲೆ ಕೂತ್ಕೊಂಡು, ಹಾಂ ಹೇಳು ಮಂಜು ಅಂತ ಹೇಳ್ತಾನೆ. ಆಗ ಮಂಜು ಇನ್ನೊಂದು ಕುರ್ಚಿ ಮೇಲೆ ಕೂತ್ಕೊಳ್ಬೇಕು ಅಂತ ಬರುವಷ್ಟರಲ್ಲಿ ಸೂರ್ಯ ಆ ಕುರ್ಚಿ ಮೇಲೆ ಕಾಲು ಹಾಕ್ಕೊಳ್ತಾನೆ. ಆಗ ಮಂಜುಗೆ ಶಾಕ್ ಆಗುತ್ತೆ. ಆಗ ಮಂಜು ಸೂರ್ಯನ ಹತ್ರ ದುಡ್ಡು ಕೊಡ್ತಾನೆ, ನೀನು ಕೊಟ್ಟಿರೋ 1 ಲಕ್ಷ ರೂಪಾಯಿ ತಗೋ ಅಂತ ಹೇಳ್ತಾನೆ. ಆಗ ಸೂರ್ಯ ಚೇತನ ಹತ್ರ ಸರಿಯಾಗಿದೆಯಾ ಕಣೋ, ಎಣಿಸ್ಕೊ ಅಂತ ಹೇಳ್ತಾನೆ. ಆಗ ಮಂಜು ನಗ್ತಾ ಹೇಳ್ತಾನೆ, 1 ಲಕ್ಷ ಅಲ್ಲ ಕಣೋ, 1,05,000 ಇದೆ, ಇನ್ನು ಮುಂದೆ ನನ್ನ ಮಕ್ಕನಿಗೆ ಮನೆಗೆ ಬರಬಾರ್ದು ಹಾಗೆ ಹೀಗೆ ಅಂತ ಹೇಳಬಾರ್ದು ಅಂತ ಹೇಳ್ತಾನೆ. ಅದನ್ನು ಕೇಳಿ ಸೂರ್ಯನಿಗೆ ಸಿಟ್ಟು ಬಂದು ಮಂಜು ಕೆನ್ನೆಗೆ ಹೊಡಿತಾನೆ. ಹಾಗೆ ಆಗ ಕಾಗೆ ಸುಬ್ಬ ಯಾಕೋ ಮಂಜನ್ಗೆ ಹೊಡೆದೆ ಅಂತ ಹೊಡೆಯೋದಕ್ಕೆ ಬರ್ತಾನೆ. ಆಗ ಸೂರ್ಯ ಏನೋ ಮಾಡ್ತೀಯಾ ಏನೋ ಮಾಡ್ತೀಯಾ ಕೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಏ ಇದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಏ ಚೇತನ ಅವನಿಗೆ ಹೇಳು ನನ್ನ ಸಾವಾಸ ಒಳ್ಳೇದಲ್ಲ ಅಂತ ಅಂತ ಹೇಳ್ತಾನೆ. ಆಗ ಸೂರ್ಯ ಚೇತನ ಹೇಳ್ತಾನೆ, ಅದನ್ನು ನಿನಗೆ ನೀನು ಹೇಳ್ಕೊ, ಸೂರ್ಯನ ಸಹವಾಸ ಒಳ್ಳೇದಲ್ಲ ಅಂತ ಹೇಳ್ಕೊ ಅಂತ ಹೇಳ್ತಾನೆ. ಕಾಗೆ ಸುಬ್ಬ ಮತ್ತು ಮಂಜು ಹೊರಡೋದಕ್ಕೆ ತಯಾರಾಗ್ತಾರೆ. ಆಗ ಸೂರ್ಯ, ನಿಂತ್ಕೊ ಮಂಜ, ಹಂದಿ ಜೊತೆ ಸೇರಿಕೊಂಡು ಅದು ತಿಂತಿರೋ ಆಹಾರನ ತಗೊಂಡು ತಿಂತಾ ಇದೀಯ, ಅದರಲ್ಲಿ ನನಗೆ ಪಾಲು ಬೇಡ, ತಗೋ ಈ ದುಡ್ಡನ್ನು ನೀನೇ ಇಟ್ಕೋ ಅಂತ ಹೇಳ್ತಾನೆ. ಹಾಗೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನಿನ್ನ ಭಾವನಾಗಿ ಹೇಳ್ತಾ ಇಲ್ಲ, ಒಬ್ಬ ಮನುಷ್ಯನಾಗಿ ಹೇಳ್ತಾ ಇದ್ದೀನಿ. ಬಾಳಿ ಬದುಕಿರಬೇಕಾಗಿರೋ ಹುಡುಗ ನೀನು, ಅನ್ಯಾಯವಾಗಿ ಈ ಕೋತಿ ಜೊತೆ ಸೇರಿಕೊಂಡು ಹಾಳಾಗಬೇಡ, ಹೇಳ್ತಾ ಇದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟ ಅಂತ ಹೇಳ್ತಾನೆ. ಆಗ ಮಂಜು ಸೂರ್ಯನ ಗುರಾಯಿಸಿ ಹೋಗ್ತಾನೆ. ಆಗ ಮಂಜು ಹೇಳ್ತಾನೆ, ಯಾಕೋ ಗುರಾಯಿಸ್ತೀಯಾ, ಹೋಗಲೇ ಅಂತ ಹೇಳ್ತಾನೆ. ಆಗ ಚೇತನ ಮಂಜು ಸೂರ್ಯನ ಹತ್ರ ಹೇಳ್ತಾನೆ, ಸರಿ ಸೂರ್ಯ, ಈ ದುಡ್ಡನ್ನು ಮನೆ ತಗೊಂಡು ಏನಂತ ಕೊಡ್ತೀಯಾ, ಮಂಜು ಕಳ್ತನ ಮಾಡಿದ್ದು ಅಂತ ಕೊಡ್ತೀಯಾ ಅಂತ ಹೇಳ್ತಾನೆ. ಅದನ್ನು ಕೇಳಿ ಸೂರ್ಯನಿಗೂ ಸಹ ಟೆನ್ಷನ್ ಆಗುತ್ತೆ. ಈ ಕಡೆ ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಶಾಂತಿ ಬಂದು, ಅಡುಗೆ ಆಗಿಲ್ವೇನೆ, ಇನ್ನೂ ಸೌಂಡ್ ತೀರಿಸ್ತಾ ಇದೆಯಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆಯ್ತತ್ತೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅದು ಯಾವಾಗ ಆಗುತ್ತೋ ಏನೋ, ಗಂಟೆ 1:30 ಆಗೋಂಗಿಲ್ಲ, ಹೊಟ್ಟೆ ಒಳಗಿರೋ ಗಂಟೆ ಟಣ್ ಟಣ್ ಅಂತ ಸೌಂಡ್ ಮಾಡೋಕ್ಕೆ ಶುರು ಮಾಡುತ್ತೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ನಿಮಗೆ ಪರ್ಫೆಕ್ಟ್ ಟೈಮ್ಗೆ ಊಟ ಬೇಕು ಅಂದರೆ ನೀವು ಜೈಲಿಗೆ ಹೋಗಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಅಯ್ಯೋ ಅಯ್ಯೋ, ಊಟ ಕೇಳಿದ ಅತ್ತೆನ ಜೈಲಿಗೆ ಹೋಗು ಅಂತ ಹೇಳ್ತಿದ್ಯಲ್ಲ, ಇದೇನಾ ನೀನು ಕಲ್ತಿರೋ ಸಂಸ್ಕಾರ ಅಂತ ಶಾಂತಿ ಕೇಳ್ತಾಳೆ. ಆಗ ಮೀನಾ, ಅತ್ತೆ ಅದಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ, ಗೊತ್ತು ಕಣೆ, ಸುಮ್ಮನೆ ನಿಂತ್ಕೊಳ್ಳೆ, ಮೂತಿ ಸುತ್ಕೊಂಡಿರೋ ಬೆಕ್ಕು ತಣ್ಣಗಿರೋ ಹಾಲನ್ನು ಉಫ್ ಉಫ್ ಅಂತ ಊದಿನೇ ಕುಡಿಯೋದು, ಭಲೇ ಚೆನ್ನಾಗಿದ್ಯಾ ಕಣೆ, ಸುಡೋದು ಸಮಾಧಾನ ಮಾಡೋದು ಎರಡನ್ನು ಕಲ್ತ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಪಕ್ಕದ ಮನೆಯವರೊಬ್ಬರು ಬಂದು ಮೀನಾ ಅಂತ ಕರೀತಾರೆ. ಆಗ ಶಾಂತಿ ಓಡ್ ಬಂದು ನೋಡ್ತಾಳೆ. ಆಗ ಅವ್ರು ಹೇಳ್ತಾರೆ, ಮೀನನ್ ಸ್ವಲ್ಪ ಕರೀರಿ ಅಮ್ಮ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ನೀವೇ ಕರೀರಿ, ನಿಮಗೆ ಗಂಟ್ಲಿಲ್ವಾ ಅಂತ ಕೇಳ್ತಾರೆ. ಅದೇ ಸಮಯಕ್ಕೆ ಮೀನಾ ಅಲ್ಲಿಗೆ ಬಂದು, ತಗೊಳ್ಳಿ ಅಮ್ಮ, ನೀವು ಕೇಳಿದಷ್ಟು ಹೂವು ಕೊಟ್ಟಿದ್ದೀನಿ ಅಂತ ಹೂವನ್ನು ಕೊಡ್ತಾಳೆ. ಆಗ ಅವರು ಮೀನನಿಗೆ ಇದರಲ್ಲಿ 400 ರೂಪಾಯಿ ಇದೆ ತಗೋ ಅಂತ ಕೊಡ್ತಾರೆ. ಆಗ ಮೀನಾ ಸರಿ ಅಕ್ಕ ಅಂತ ಹೇಳ್ತಾರೆ. ದುಡ್ಡು ತಗೊಂಡು ಒಳಗಡೆ ಹೋಗುವಾಗ ಶಾಂತಿ, ಏಯ್ ಬಾರ ಇಲ್ಲಿ ಅಂತ ಕರೀತಾಳೆ. ಆಗ ಮೀನಾ ಏನು ಅಂತ ಕೇಳ್ತಾಳೆ. ಅಲ್ಲ, ನಿನಗೆ ಮಲ್ಲಿಗೆ ಇಡೋದಕ್ಕೆ ಬೇರೆ ಜಾಗನೇ ಸಿಕ್ಕಿಲ್ವಾ, ಫ್ರಿಜ್ಜಲ್ಲಿ ಇಟ್ಟಿದ್ಯಾ, ಬೆಳಿಗ್ಗೆ ಇಡ್ಲಿ ಮಲ್ಲಿಗೆ ವಾಸನೆಯಾಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಮಲ್ಲಿಗೆ ಇಡಲೇಬೇಕು ಅಂತೀಯಾ, ಮಲ್ಲಿಗೆ ಹೂವಿನ ವಾಸನೆ ಆದರೆ ಆಗಲ್ವಾ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಆಗುತ್ತೆ ಯಜಮಾನ್ರೇ, ಆದರೆ ಈ ಸೇವಂತಿ ವಾಸನೆ ಇರೋ ಸಾಂಬಾರು, ಚೆಂಡು ಹೂವು ವಾಸನೆ ಇರೋ ಚಟ್ನಿ ಇದೆಲ್ಲ ನನಗಾಗಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನಿನಗೇನು ತಾನೇ ಆಗತ್ತೆ, ಇದೇ ಕೆಲಸನ ಆ ರೋಹಿಣಿನೋ ಮತ್ತೊಬ್ಳೋ ಮಾಡಿಬಿಟ್ಟಿದ್ರೆ ತುಂಬ ಸಂತೋಷ ಪಟ್ಬಿಡ್ತಿದ್ಯಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅವರು ಹೂವಿನ ಸುಪ್ಪತ್ತಿಯಲ್ಲೇ ಬೆಳೆದವರು, ಹೂ ಕಟ್ಕೊಂಡು ಬದುಕ್ತಿರೋರಲ್ಲ. ಅಲ್ಲಿ ನೋಡಿ ಅವಳ ಕೈಯಲ್ಲಿ ಲಾಭ ಹೇಗೆ ತಾಂಡವ ಆಡ್ತಿದೆ ಅಂತ, 600 ರೂಪಾಯಿ. ಆದರೆ ರೋಹಿಣಿ ನನ್ನ ಹೆಸರಲ್ಲಿ ಪಾರ್ಲರ್ ಇಟ್ಟಿದ್ದಾಳೆ, ಲಾಭದಲ್ಲಿ ನನಗೆ ಪಾಲು ಕೊಡ್ತಾಳೆ ಗೊತ್ತಾ ಅಂತ ಕೇಳ್ತಾಳೆ. ಇದನ್ನೆಲ್ಲ ರೋಹಿಣಿ ಕದ್ ಕೇಳಿಸ್ಕೊಳ್ತಾ ಇರ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಪಾರ್ಲರಾ? ಇವಳು ನಮ್ಮನೆ ಮುಂದೆನೇ ಹೆಸರಿಟ್ಟಿದ ಅಂಗಡಿ ಇಟ್ಟಿದ್ದಾಳೆ, ಆದರೆ ಒಂದು ದಿನನೂ 1 ರೂಪಾಯಿ ಕಾಯಿನ್ ಸಹಿತ ಕೊಟ್ಟಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏಯ್ ನಿನ್ನಪ್ಪ ಮನೇನ ಮಾರ್ಕೊಂಡು ನಿನಗೆ ಸೈನ್ ಮಾಡಿ ಕೊಟ್ಟಿರೋದು, ರೋಡನ್ನು ಕೊಟ್ಟಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆ ರೋಡು ನನ್ನ ಮನೆ ಮುಂದೆನೇ ಇರೋದು ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹಾಗಾದರೆ ಫ್ಲೈಟು ಮನೆ ಮೇಲೇ ಹಾರತ್ತಲ್ಲ, ಆಗ ನನ್ನ ಮನೆ ಮೇಲೆ ಯಾಕೆ ಬರ್ತೀಯ ಅಂತ, ಅದ್ರ ಹತ್ರನೂ ಹೋಗಿ ದುಡ್ಡು ಹಿಡ್ಸ್ಕೊಂಡು ಬಿಡು ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನಿನ್ನ ಹೆಂಡತಿ ಸುದ್ದಿ ಹೇಳಿದ್ರೇನೆ ಎಲ್ಲಿದ್ರೂ ಓಡ್ ಬಂದ್ಬಿಡ್ತೀಯಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಸೂರ್ಯ ದುಡ್ಡು ತಗೊಂಡು ಅಪ್ಪನಿಗೆ ಕೊಡ್ತಾನೆ. ಆಗ ಶಾಂತಿಗೆ ದುಡ್ಡನ್ನು ನೋಡಿ ಶಾಕ್ ಆಗುತ್ತೆ. ಅದೇ ಸಮಯಕ್ಕೆ ಮನೋಜ್ನು ಓಡ್ ಬರ್ತಾನೆ. ಲೋ ಯಾವುದೋ ಇದು ದುಡ್ಡು ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಈ ಪೊಲೀಸ್ ನಾಯಿ ಇದೆಯಲ್ಲ, ಎಲ್ಲಾದರೂ ಯಾರ್ದಾದ್ರೂ ಸ್ಮೆಲ್ ಬಂದರೆ ಸಾಕು ಮೂಗು ಮೂಸ್ಕೊಳ್ತಾ ಹೋಗುತ್ತೆ, ನೀನು ಒಂಥರ ಹಾಗೆ ಈ ದುಡ್ಡಿನ ಸ್ಮೆಲ್ ಬಂದರೆ ಸಾಕು ಓಡ್ ಬಂದುಬಿಡ್ತೀಯ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿ ನನ್ನ ಗಂಡನ್ನ ನಾಯಿ ಅಂತೆಲ್ಲ ಹೇಳಬೇಡಿ ನೀವು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ನಾವು ಅಣ್ಣ ತಮ್ಮದಿಂದ್ರು ಏನಾದರೂ ಪ್ರೀತಿಯಿಂದ ಸಲಿಗೆಯಿಂದ ಏನಾದರೂ ಹೇಳ್ಕೊಳ್ತೀವಿ, ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಬರಬೇಡ ಅಂತ ಹೇಳ್ತಾನೆ. ಆಗ ರಂಗನಾಥ್, ಯಾವ್ದಯ್ಯ ಇದು ದುಡ್ಡು ಅಂತ ಕೇಳ್ತಾನೆ. ಆ ಕೇಸ್ ಹಾಕೋಕೆ ಕೊಟ್ಟಿದ್ಯಲ್ಲಪ್ಪ, ಆ ದುಡ್ಡು ಸಿಕ್ತು, ಅದನ್ನು ತಗೊಂಡು ಬಂದೆ ತಗೋ ಅಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ಗೆ ಶಾಕ್ ಆಗುತ್ತೆ. ಶಾಂತಿ ಕೇಳ್ತಾಳೆ, ಆ ದುಡ್ಡು ಸಿಕ್ಬಿಡ್ತಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಅದೇ ದುಡ್ಡಿದು, ಅವನು ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟ, ನಾನು ತಗೊಂಡು ಬಂದೆ ದುಡ್ಡನ್ನು. ಆಗ ರೋಹಿಣಿ ಹೇಳ್ತಾಳೆ, ಇದನ್ನ ಯಾಕೋ ನಂಬೋ ಹಾಗಿಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೀವು ಮಲೇಷ್ಯಾದಿಂದ ಮೇಕೆನ್ ಕರ್ಕೊಂಡು ಬಂದ್ರಲ್ಲ ಅಂಬೋ ಅಂತ, ಅದನ್ನು ನಂಬೋ ಹಾಗಿಲ್ಲ ಅಂತ ಹೇಳ್ತಾನೆ. ಆಗ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ, ಎಲ್ರಿಗೂ ಅನುಮಾನ ಶುರುವಾಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಏ ಸೂರ್ಯ ನಿಜ ಹೇಳೋ, ಅದು ಎಲ್ಲಿಂದ ತಂದೆ, ಹೇಗೆ ಕೊಟ್ಟರು ಅಂತ ಕೇಳ್ತಾನೆ. ರೋಹಿಣಿ ಹೇಳ್ತಾಳೆ, ದುಡ್ಡನ್ನು ಹಾಗೆಲ್ಲ ಎಲ್ಲರ ಕೈಯಲ್ಲಿ ಕೊಡಲ್ಲ, ಕೋರ್ಟಿಗೆ ಹಾಕಿ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾಳೆ, ಇದೆಲ್ಲ ನಿನಗೆ ಹೇಗೆ ಗೊತ್ತು, ನೀನೇನು ದೊಡ್ಡ ಕ್ರಿಮಿನಲ್ಲ ಅಂತ ಕೇಳ್ತಾನೆ. ಆಗ ಮೀನನ್ಗೆ ಶಾಕ್ ಆಗುತ್ತೆ.
ನಾನು ಟಿವಿಲಿ ನೋಡಿ ತಿಳ್ಕೊಂಡಿರೋದು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನಾನು ಟಿವಿಲಿ ಆಪ್ರೇಷನ್ ಮಾಡ್ತಾರೆ, ಟಿವಿಲಿ ನೋಡಿ ಆಪ್ರೇಷನ್ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಬಂದ್ಬಿಟ್ಲಿ ಇವಳು ದೊಡ್ಡದಾಗಿ ಅಂತ ಹೇಳ್ತಾಳೆ. ಸೂರ್ಯ ಅಪ್ಪನ ಕೈಗೆ ದುಡ್ಡು ಕೊಟ್ಟು ಹೋಗ್ತಾನೆ. ಆಗ ಅಪ್ಪನಿಗೆ ಅನುಮಾನ ಶುರುವಾಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ರೀ ಅವನು ಹೋದ, ದುಡ್ಡನ್ನು ನನಗೆ ಕೊಡಿ, ನಾನು ಜೋಪಾನವಾಗಿ ಇಡ್ತೀನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಕರಗಚ್ಚನ್ನ ಎಮ್ಮೆ ಕೈಗೆ ಕೊಟ್ಟು ಜೋಪಾನವಾಗಿ ನೋಡ್ಕೊ ಅಂತ ಹೇಳೋಕ್ಕಾಗತ್ತೇನೆ, ಈ ದುಡ್ಡನ್ನು ನಾನೇ ಇಡ್ತೀನಿ ಅಂತ ಹೇಳ್ತಾನೆ. ಈ ಕಡೆ ರೋಹಿಣಿ ಮನೋಜ್ನ ಹತ್ರ ರೂಮ್ನಲ್ಲಿ ಹೇಳ್ತಿರ್ತಾನೆ, ಈ ಕೆಲಸನ ಹೇಗೆ ಯಾರು ಮಾಡಿರ್ಬೋದು, ಆ ದುಡ್ಡು ಹೇಗೆ ಸೂರ್ಯನ ಕೈ ಸಿಕ್ತು, ಒಂದು ವೇಳೆ ಈ ಕೆಲಸನ ಸೂರ್ಯನಿಗೆ ಗೊತ್ತಿರುವವರೇ ಮಾಡಿರ್ಬೋದು, ಇಲ್ಲ ಅಂದರೆ ಸೂರ್ಯನೇ ಯಾರಿಗೆ ಹೇಳಿಸಿ ಮಾಡಿಸಿರ್ಬೇಕು ಅಂತ ಹೇಳ್ತಾಳೆ. ಅದನ್ನು ಹೊರಗಡೆಯಿಂದ ಮೀನಾ ಕೇಳಿಸ್ಕೊಂಡು ಶಾಕ್ ಆಗ್ತಾಳೆ. ಮೀನಾ ತಮ್ಮನಿಗೆ ಸುಳ್ಳಲ್ಲಿ ಕಾಲ್ ಮಾಡ್ತಾಳೆ, ಇನ್ಮೇಲೆ ನಿನ್ನನ್ನು ನೋಡಬಾರ್ದು, ಮಾತಾಡಿಸ್ಬಾರ್ದು ಅಂತ ರೂಲ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ನಿನ್ನನ್ನು ಎಲ್ಲಿ ನೋಡಬೇಕು, ಹೇಗೆ ಮಾತಾಡಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಮೀನನಿಗೆ ಶಾಕ್ ಆಗುತ್ತೆ. ಮೀನನಿಗೆ ಸತ್ಯ ತಿಳಿಯುತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.